ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ಖರ್ಚು ಮಾಡಿ ಈ ಒಂದು ಸೇತುವೆಯನ್ನು ಕಟ್ಟಲಾಗುತ್ತೆ. ಎರಡು ವರ್ಷದ ನಂತರ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಈ ಸೇತುವೆಯ ಪರಿಸ್ಥಿತಿ ಈ ತರ ಇರುತ್ತೆ. ಇದೇನು ಅರ್ಧ ಕಟ್ಟಿಬಿಟ್ಟ ಸೇತುವೆ ಅಲ್ಲ, ಇದೊಂದು ಕಂಪ್ಲೀಟೆಡ್ ಸೇತುವೆ. ನದಿಯ ಮೇಲೆ ಇಲ್ಲದಿರೋ ಸೇತುವೆಯನ್ನ ಕಟ್ಟಿದ್ಯಾಕೆ, ಇದರ ಉಪಯೋಗ ಏನು ಎಂಬುದು ಈ ಚಿತ್ರವನ್ನು ನೋಡಿದಾಗ ಎಲ್ಲರೂ ಕೇಳುವಂತಹ ಪ್ರಶ್ನೆ. ಈ ಸೇತುವೆಯ ಬಗ್ಗೆ ಹೆಚ್ಚಾಗಿ ಜನರಿಗೆ ಗೊತ್ತಿರಲಿಲ್ಲ. ಈ ಸೇತುವೆ ಹೆಸರುವಾಸಿಯಾಗಿದ್ದು ಕೋವಿಡ್ ಸಮಯದಲ್ಲಿ. ಏಕೆಂದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಾಗ ನಮಕದ ಪರಿಸ್ಥಿತಿಗೂ ಮತ್ತು ಈ ಸೇತುವೆಗೂ ಒಂದು ಹೋಲಿಕೆ ಇತ್ತು. ಏನು ಈ ನಂಟು, ಈ ಸೇತುವೆ ಹಿಂದಿನ ಕಥೆ ಏನು ಮತ್ತು ಈ ಸೇತುವೆಯಿಂದ ನಾವು ಕಲಿಯಬೇಕಾಗಿರುವ ಜೀವನ ಪಾಠ ಏನು ಹೇಳ್ತೀನಿ ಬನ್ನಿ. ಈ ಕತೆ ಚೊಲುಟೇಕಾ ಎಂಬ ಸೇತುವೆಯ ಬಗ್ಗೆ. ಚೊಲುಟೇಕಾ ಎಂಬುದು ದಕ್ಷಿಣ ಅಮೆರಿಕಾದ ಹೊಂಡುರಸ್ ದೇಶದಲ್ಲಿರುವ ಒಂದು ಪುಟ್ಟ ನಗರ. ಈ ನಗರದ ಸಮೀಪ ಒಂದು ನದಿ ಹಾದು ಹೋಗುತ್ತೆ. ಇದನ್ನ ಚೊಲುಟೇಕಾ ನದಿ ಎಂದು ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಚೊಲುಟೇಕಾ ನದಿಯ ಮೇಲ್ಗಡೆ ಒಂದು ತೂಗು ಸೇತುವೆಯನ್ನು ನಿರ್ಮಿಸಲಾಗುತ್ತೆ. ಚೊಲುಟೇಕಾ ನಗರ ಇರೋ ಕಡೆ ಚಂಡಮಾರುತಗಳ ಹಾವಳಿ ವಿಪರೀತ. ಹಾಗಾಗಿ ಪ್ರತಿ ಬಾರಿ ಚಂಡಮಾರುತ ಬಂದಾಗ ಈ ತೂಗು ಸೇತುವೆಗೆ ಹಾನಿ ಉಂಟಾಗ್ತಾ ಇತ್ತು. ಇದರಿಂದ ಸಂಚಾರ ಸ್ಥಗಿತವಾಗ್ತಾ ಇತ್ತು ಮತ್ತು ಇದರಿಂದ ಚೊಲುಟೇಕಾ ನಗರದಿಂದ ಹೊರಗಡೆ ಹೋಗುವವರಿಗೆ ಮತ್ತು ಒಳಗಡೆ ಬರುವವರಿಗೆ ಈ ಸೇತುವೆಯ ಹೊರತು ಪ್ರಯಾಣ ಮಾಡಲು ಅಸಾಧ್ಯ ಆಗ್ತಾ ಇತ್ತು. ಹಾಗಾಗಿ ಚೊಲುಟೇಕಾದ ಮುನ್ಸಿಪಲ್ ಕಾರ್ಪೊರೇಷನ್ ಈ ಹಳೆಯ ಸೇತುವೆಯಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಪರ್ಯಾಯ ಸೇತುವೆಯನ್ನು ಕಟ್ಟಲು ಮುಂದಾಗ್ತಾರೆ. ಆದರೆ ಚೊಲುಟೇಕಾ ಒಂದು ಚಂಡಮಾರುತಗಳು ಹೆಚ್ಚಾಗಿ ಅಪ್ಪಳಿಸುವ ಪ್ರದೇಶವಾಗಿದ್ದರಿಂದ ಈ ಹೊಸ ಸೇತುವೆಯನ್ನ ವಿಪರೀತ ಹಾಗೂ ಶಕ್ತಿಶಾಲಿ ಚಂಡಮಾರುತಗಳು ಅಪ್ಪಳಿಸಿದರೂ ಅದನ್ನು ಸಹಿಸಿಕೊಳ್ಳುವಂಥ ಸುಭದ್ರ ಸೇತುವೆಯನ್ನಾಗಿ ಮತ್ತು ಆಪತ್ಕಾಲದಲ್ಲಿ ಸಂಚಾರಕ್ಕೆ ಯಾವುದೇ ಅಡೆತಡೆ ಬರದೇ ಇರೋ ಹಾಗೆ ರಚಿಸಿ ಜನರಿಗೆ ಸುರಕ್ಷಿತ ಮಾರ್ಗವನ್ನು ಒದಗಿಸುವುದು ಅವರ ಉದ್ದೇಶವಾಗಿತ್ತು. ಮತ್ತು ಅದಕ್ಕಾಗಿ ಜಪಾನ್ನ ಅತಿ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಗಳಲ್ಲಿ ಒಂದಾದ ಹೆಸ್ಮಾ ಅಂಡೋ ಕಾರ್ಪೊರೇಷನ್ಗೆ ಈ ಕಾಂಟ್ರಾಕ್ಟ್ ಅನ್ನು ಕೊಡಲಾಗುತ್ತೆ. ಮತ್ತು ಚೊಲುಟೇಕಾ ಪಾಲಿಕೆ ನಿರ್ದೇಶನದಂತೆ ಈ ಜಪಾನೀಸ್ ಸಂಸ್ಥೆ ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಭದ್ರ ಸೇತುವೆಯನ್ನು ಚೊಲುಟೇಕಾ ನದಿಯ ಮೇಲ್ಗಡೆ ನಿರ್ಮಾಣ ಮಾಡುತ್ತೆ. ಹಲವಾರು ವರ್ಷಗಳಿಂದ ಚಂಡಮಾರುತದ ಹೊಡೆತದಿಂದ ಪಾರಾಗಲು ಆಗದ ಜನರಿಗೆ ಮತ್ತು ನದಿಯ ಉಕ್ಕುವ ಪ್ರವಾಹದಿಂದ ಪೀಡಿತರಾದ ಜನರಿಗೆ ಈ ಸೇತುವೆ ನಿರ್ಮಾಣ ಒಂದು ನಿಟ್ಟುಸಿರನ್ನು ನೀಡುತ್ತೆ. ಆದರೆ ಅದ್ಯಾಕೋ ಪ್ರಕೃತಿ ಮಾತೆಯ ಯೋಜನೆ ಮಾತ್ರ ಒಂಥರ ಬೇರೆ ತರಹದ್ದೇ ಆಗಿತ್ತು. ಈ ಸೇತುವೆ ಪೂರ್ಣಗೊಂಡ ಎರಡೇ ಎರಡು ವರ್ಷಗಳಲ್ಲಿ ಅಂದ್ರೆ ಅಕ್ಟೋಬರ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಂದು ಹೊಂಡುರಸ್ ದೇಶ ತನ್ನ ಇತಿಹಾಸದಲ್ಲಿ ಹಿಂದೆಂದೂ ನೋಡದಂತಹ ಮಿಚ್ ಎಂಬ ಪ್ರಚಂಡ ಚಂಡಮಾರುತಕ್ಕೆ ಬಲಿಯಾಗುತ್ತೆ. ಈ ಚಂಡಮಾರುತ ಹೊಂಡುರಸ್ ದೇಶದೆಲ್ಲೆಡೆ ವ್ಯಾಪಕವಾದ ವಿನಾಶ ಮತ್ತು ಅಪಾರ ಜೀವಹಾನಿಗೆ ಕಾರಣವಾಗುತ್ತೆ. ಈ ಚಂಡಮಾರುತ ಆ ದೇಶ ಕಂಡ ಅತ್ಯಂತ ವಿನಾಶಕಾರಿ ಚಂಡಮಾರುತ. ಏಕೆಂದ್ರೆ ಆ ಮಿಚ್ ಚಂಡಮಾರುತವು ಹಲವಾರು ದಿನಗಳವರೆಗೆ ಆ ಭೂಪ್ರದೇಶದ ಮೇಲೆ ತಾಂಡವವನ್ನ ಆಡಿತ್ತು. ಇದರಿಂದ ಧಾರಾಕಾರ ಮಳೆ, ಅಪಾರ ಭೂಕುಸಿತ, ಉಕ್ಕಿ ಉಕ್ಕಿ ಹರಿಯುವ ನದಿಗಳ ಪ್ರವಾಹ ಮತ್ತು ರಭಸವಾದ ಸುಂಟರಗಾಳಿ ಜನರ ಜೀವನೋಪಾಯವನ್ನ ಅಸ್ತವ್ಯಸ್ತವನ್ನಾಗಿ ಮಾಡಿತ್ತು. ಚೋಲುಟೇಕ ನಗರ ಹಾಗೂ ನದಿಯ ಸುತ್ತಮುತ್ತಲಿನ ಪ್ರದೇಶವು ಅಪಾರ ಹಾನಿಗೆ ಒಳಗಾಗಿತ್ತು. ಚಂಡಮಾರುತದ ಹೊಡೆತಕ್ಕೆ ಹಲವಾರು ಸೇತುವೆಗಳು ಕುಸಿದು ಬಿದ್ದಿದ್ದವು. ಆದರೆ ಹೊಸದಾಗಿ ಕಟ್ಟಿದ ಸೇತುವೆ ಮಾತ್ರ ಯಾವುದೇ ಹಾನಿ ಇಲ್ಲದೆ ಭದ್ರವಾಗಿ ನಿಂತಿತ್ತು. ಸೇತುವೆ ಆ ಶಕ್ತಿ ಅಲ್ಲಿನ ಜನರಿಗೆ ಒಂದು ಭರವಸೆ ಮತ್ತು ಆಶಾಕಿರಣವನ್ನು ನೀಡಿತ್ತು. ಆದರೆ ಅವರ ಸಮಾಧಾನ ಕೇವಲ ತಾತ್ಕಾಲಿಕವಾಗಿತ್ತು. ಆ ಸೇತುವೆಯನ್ನು ಗಟ್ಟಿಯಾಗಿ ಉಳಿಯಿತು. ಆದರೆ ಆ ಸೇತುವೆಗೆ ಸಂಪರ್ಕವನ್ನು ಕಲ್ಪಿಸುವ ಎರಡು ಕಡೆಯ ರಸ್ತೆಯು ಭೂಕುಸಿತ ಹಾಗೂ ಪ್ರವಾಹದಿಂದ ಕೊಚ್ಚಿ ಹೋಗಿತ್ತು. ಇದು ಮಾತ್ರ ಅಲ್ಲದೆ ಈ ಪ್ರವಾಹ ಹಾಗೂ ಭೂಕುಸಿತದ ಪರಿಣಾಮ ಈ ಸೇತುವೆಯ ಕೆಳಗಡೆಯಿಂದ ಹರಿದು ಹೋಗ್ತಾ ಇದ್ದ ನದಿ ಈಗ ತನ್ನ ದಿಕ್ಕನ್ನು ಬದಲಿಸಿ ಸೇತುವೆಯ ಮುಂದುಗಡೆಯಿಂದ ಹರಿದು ಹೋಗಲು ಪ್ರಾರಂಭಿಸಿತು. ಹಾಗಾಗಿ ಈ ಸೇತುವೆ ಕೇವಲ ಖಾಲಿ ಭೂಪ್ರದೇಶದ ಮೇಲೆ ಉಳಿದುಕೊಂಡಿತು. ಚೊಲುಟೆಕ ಜನರಿಗೆ ಭರವಸೆ ಮೂಡಿಸಿದ ಸೇತುವೆ ಈಗ ನಿಷ್ಪ್ರಯೋಜಕವಾಗಿತ್ತು. ಅಲ್ಲಿಗೆ ಚೊಲುಟೆಕ ನಗರದಿಂದ ಹೊರಗಡೆ ಹೋಗುವ ಎಲ್ಲ ರಸ್ತೆಗಳು ಕಣ್ಮರೆಯಾಗಿದ್ದವು. ಆಗಲೇ ಅವರಿಗೆ ಅರಿವಾಗಿತ್ತು ನಾವೆಷ್ಟು. ಚೊಲುಟೆಕ ಸೇತುವೆಯ ಶಕ್ತಿಯ ಬಗ್ಗೆ ಅಲ್ಲಿನ ಜನರಿಗೆ ಅಪಾರವಾದ ಹೆಮ್ಮೆ ಇತ್ತು. ಆದರೆ ಪ್ರಕೃತಿಯ ಶಕ್ತಿಯ ಬಗ್ಗೆ ಅವರಿಗೆ ಒಂಚೂರು ಗಮನನೇ ಇರಲಿಲ್ಲ. ಪ್ರಕೃತಿಯ ವಿಕೋಪಕ್ಕೆ ಬರೀ ಸೇತುವೆ ಹಾಗೂ ಕಟ್ಟಡಗಳನ್ನ ಕೆಡುವ ಶಕ್ತಿ ಮಾತ್ರ ಅಲ್ಲ, ಗಟ್ಟಿಯಾಗಿ ಉಳಿದುಕೊಂಡ ಸೇತುವೆ ಹಾಗೂ ಕಟ್ಟಡಗಳನ್ನ ಬಳಸೋಕೆ ಆಗದೆ ಇರೋ ಹಾಗೆ ನಿಷ್ಪ್ರಯೋಜಕ ಮಾಡೋ ಶಕ್ತಿನೂ ಇದೆ ಎಂಬುದು ಅವರಿಗೆ ಆಗಲೇ ಅರಿವಾಗಿತ್ತು. ಚೊಲುಟೆಕ ಸೇತುವೆಗೆ ಬಂದ ಪರಿಸ್ಥಿತಿ ಮತ್ತು ಕೋವಿಡ್ ಸಮಯದಲ್ಲಿ ನವಗದ ಪರಿಸ್ಥಿತಿ ಎರಡು ಒಂದೇ ರೀತಿಯದ್ದಾಗಿತ್ತು. ಅದಕ್ಕಾಗಿಯೇ ಕೋವಿಡ್ ಸಮಯದಲ್ಲಿ ಈ ಸೇತುವೆಯ ಬಗ್ಗೆ ಅಪಾರ ಪೋಸ್ಟ್, ಆರ್ಟಿಕಲ್ ಹಾಗೂ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ನಾವು ನಮ್ಮ ಭವಿಷ್ಯದ ಬಗ್ಗೆ ಯೋಚಿಸಿ ವಾಸ್ತವದಲ್ಲಿ ಹಲವಾರು ಕಾರ್ಯತಂತ್ರಗಳನ್ನು ರೂಪಿಸ್ತೀವಿ. ನಮ್ಮ ಭವಿಷ್ಯ ಇದೇ ತರ ಇರುತ್ತೆ, ಅದಕ್ಕಾಗಿ ನಾವು ಹೀಗೆ ಮಾಡ್ತೀವಿ ಅಂತೆಲ್ಲ ಪ್ಲಾನ್ ಅನ್ನ ಮಾಡ್ಕೊಂತೀವಿ. ಒಂದು ವೇಳೆ ನಾವು ಅಂದುಕೊಳ್ಳದೆ ಇರುವಂಥದ್ದು ಏನಾದರೂ ನಡೆದ್ರೆ ನಾವು ಆ ಪರಿಸ್ಥಿತಿಯನ್ನ ಸಂಭಾಳಿಸೋಕೆ ಶಕ್ತರಿದ್ದೇವಾ? ನಮ್ಮಲ್ಲಿ ಹಲವಾರು ಮಂದಿ ಜಾಬ್ಗೆ ಸೇರಿದ ನಂತರ ತಮಗೆ ತಮ್ಮದೇ ಆದಂತಹ ಮನೆ ಬೇಕು ಎಂದು ಲಕ್ಷಾಂತರ ಮೌಲ್ಯದ ಹೋಮ್ ಲೋನ್ ಅನ್ನು ಪಡೆಯುತ್ತಾರೆ. ನಮ್ಮ ಕಂಪನಿ ಒಳ್ಳೆಯದಿದೆ, ನಮ್ಮ ಕೆಲಸ ಪರ್ಮನೆಂಟ್ ಇದೆ, ಪ್ರತಿ ತಿಂಗಳು ಇ ಎಂ I ಅನ್ನು ಕಟ್ಟಬಹುದು ಎಂಬಿತ್ಯಾದಿ ಪ್ಲಾನಿಂಗ್ಗಳ ಜೊತೆಗೆ ನಾವು ನಿರ್ಧಾರವನ್ನು ತಗೋತೀವಿ. ಆದರೆ ಅಕಸ್ಮಾತ್ ಆಗಿ ನಾವು ಅಂದುಕೊಳ್ಳದೆ ಇರುವಂಥದ್ದು ಏನಾದರೂ ಈ ಕೋವಿಡ್ ತರ ಬಂದುಬಿಟ್ರೆ ಮತ್ತು ಆರು ತಿಂಗಳು ಎಲ್ಲ ಕಂಪನಿಗಳು ಮುಚ್ಚಿ ಎಲ್ಲ ಬಿಸ್ನೆಸ್ಗಳು ಬಂದಾದ್ರೆ ನಮ್ಮ ಬಳಿ ಏನಾದರೂ ಬ್ಯಾಕಪ್ ಪ್ಲಾನ್ ಇದೆಯಾ? ನಮ್ಮ ಕೆರಿಯರ್, ನಮ್ಮ ಬಿಸ್ನೆಸ್ ಬದಲಾಗುವ ಸಂದರ್ಭಗಳಿಗೆ ಹೊಂದಿಕೊಳ್ಳುವಷ್ಟು ಫ್ಲೆಕ್ಸಿಬಲ್ ಇದೆಯಾ? ಹಾಗಾಗಿ ಚೊಲುಟೆಕಾ ಸೇತುವೆಯ ಈ ಕತೆ ನಮಗೆ ನಮ್ಮ ಜೀವನದಲ್ಲಿ ಬರುವ ತೊಂದರೆ ಹಾಗೂ ಸಮಸ್ಯೆಗಳ ನಡುವೆ ಶಕ್ತಿಶಾಲಿಯಾಗಿ ನಿಲ್ಲೋ ಜೊತೆಗೆ ಕ್ಷಿಪ್ರವಾಗಿ ಬದಲಾಗುತ್ತಿರುವ ಈ ವ್ಯಾಪಾರ ಪರಿಸರದಲ್ಲಿ ಆಯಾ ಸಂದರ್ಭಕ್ಕೆ ಹೊಂದಿಕೊಳ್ಳುವುದಕ್ಕೆ ನಮ್ಮನ್ನ ನಾವು ಶಕ್ತರನ್ನಾಗಿಯೂ ಮಾಡುವಂತಹ ಪಾಠವನ್ನ ಕಲಿಸುತ್ತೆ. ನಮಸ್ಕಾರ.